ಕ್ರಿಕೆಟ್ ವಾರ್ನಲ್ಲಿ ಬದ್ಧವೈರಿ ಪಾಕಿಸ್ತಾನವನ್ನ ಸದೆಬಡಿದ ಭಾರತ ಒಂಬತ್ತನೇ ಬಾರಿ ಏಷ್ಯಾ ಕಪ್ ಚಾಂಪಿಯನ್ಸ್ ಅನ್ನ ಪಟ್ಟವನ್ನ ಅಲಂಕರಿಸಿದೆ. ಕ್ರಿಕೆಟ್ ಮೈದಾನದಲ್ಲಿ ಸುಮ್ಮನಿರಲಾರದೆ ಭಾರತವನ್ನ ಕೆಣಕಿದ ಪಾಕಿಗೆ ಭಾರತದ ಅದೇ ರೀತಿ ಉತ್ತರವನ್ನ ನೀಡಿದೆ. ಪಾಕ್ ವಿರುದ್ಧ ರೋಚಕ ಗೆಲುವು ಸಾಧಿಸಿದ್ದು ಇಡೀ ದೇಶವೇ ಸಂಭ್ರಮಿಸಿದೆ. ಇನ್ನು ಭಾರತ ಗೆದ್ರೂ ಕೂಡ ಏಷ್ಯಾ ಕಪ್ ಟ್ರೋಫಿ ತಂಡದ ಕೈ ಸೇರಿಲ್ಲ. ಏಷ್ಯಾ ಕಪ್ 2025 ಟೂರ್ನಿಯಲ್ಲಿ ಭಾರತ ಪಾಕಿಸ್ತಾನದ ನಡುವೆ ಕ್ರಿಕೆಟ್ ಪಂದ್ಯಕ್ಕಿಂತಲೂ ಭಾರೀ ಗಮನವನ್ನ ಸೆಳೆದಿದ್ದು ಆಪರೇಷನ್ ಸಿಂಧೂರ. ಕ್ರಿಕೆಟ್ ಮೈದಾನದಲ್ಲಿ ಸುಮ್ಮನಿರಲಾರದೆ ಭಾರತವನ್ನ ಕೆಣಕಿದ ಪಾಕಿಗೆ ಭಾರತ ಅದೇ ರೀತಿ ಉತ್ತರವನ್ನ ನೀಡಿದೆ. ಫೈನಲ್ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಅನ್ನ ಮಾಡಿದ ಪಾಕಿಸ್ತಾನ 146 ರನ್ಗಳಿಗೆ ಆಲ್ಔಟ್ ಆಯಿತು. ಪಾಕಿಸ್ತಾನ ನೀಡಿದ 147 ರನ್ಗಳ ಟಾರ್ಗೆಟ್ ಅನ್ನ ಭಾರತಕ್ಕೆ ನೀಡಿತ್ತು. ಆರಂಭಿಕ ಆಘಾತ ಅನುಭವಿಸಿದ ಭಾರತಕ್ಕೆ S-400 ರಕ್ಷಾ ಕವಚದ ಮಾದರಿಯಲ್ಲಿ ಬ್ಯಾಟರ್ ತಿಲಕ್ ವರ್ಮಾ ಕೊನೆವರೆಗೂ ಕೂಡ ತಂಡದ ರಕ್ಷಣೆಗೆ ನಿಂತು ಆಟವನ್ನ ಆಡಿದ್ದಾರೆ. ಇನ್ನು ಪಾಕಿಸ್ತಾನಕ್ಕೆ ಸಿಂಹ ಸ್ವಪ್ನವಾಗಿ ಕಾಡಿದ್ರು. ಕೊನೆ ಓವರ್ನಲ್ಲಿ ರಫ್ ಎಸೆತಕ್ಕೆ ಬ್ರಹ್ಮೋಸ್ ಸ್ಪೀಡ್ನಲ್ಲಿ ಸಿಕ್ಸರ್ ಬಾರಿಸಿದ ತಿಲಕ್ ವರ್ಮಾ ಭಾರತದ ಗೆಲುವನ್ನ ಖಾತ್ರಿಪಡಿಸಿದ್ರು. ಅಂತಿಮವಾಗಿ ಭಾರತದ ತಂಡ 5 ವಿಕೆಟ್ಗಳಿಂದ ಗೆಲುವನ್ನ ಸಾಧಿಸಿ ಒಂಬತ್ತನೇ ಬಾರಿ ಏಷ್ಯಾ ಕಪ್ ತಿಲಕವನ್ನ ಹಚ್ಚಿಕೊಳ್ತು. ಕೆಲವು ತಿಂಗಳ ಹಿಂದೆ ಯುದ್ಧ ಭೂಮಿಯಲ್ಲಿ ಭಾರತದ ದಾಳಿಗೆ ತತ್ತರಿಸಿ ಹೋಗಿದ್ದ ಪಾಕಿಸ್ತಾನ ಇದೀಗ ಕ್ರಿಕೆಟ್ನಲ್ಲೂ ಕೂಡ ಮಣ್ಣನ್ನ ಮುಕ್ಕಿದೆ. ಇದರ ಬೆನ್ನಲ್ಲೇ ಪ್ರಧಾನಿ ನರೇಂದ್ರ ಮೋದಿ ಟೀಂ ಇಂಡಿಯಾಗೆ ತಮ್ಮದೇ ಶೈಲಿಯಲ್ಲಿ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಮೈದಾನದಲ್ಲಿ ಆಪರೇಷನ್ ಸಿಂಧೂರ್, ಫಲಿತಾಂಶ ಒಂದೇ, ಭಾರತಕ್ಕೆ ಜಯ, ನಮ್ಮ ಕ್ರಿಕೆಟಿಗರಿಗೆ ಅಭಿನಂದನೆಗಳು ಎಂದು ಬರೆದುಕೊಂಡಿದ್ದಾರೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.